Hi friends, welcome back to my channel Ladies Life Style. ಇವತ್ತು ನಾವು gejjegiri ಟೆಂಪಲ್ಗೆ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್. ಸೊ ವ್ಯೂ ಎಲ್ಲ ನೋಡಿ ಯಾವ ರೀತಿ ಇದೆ ಅಂತೇಳಿ. ಸೊ ನಾವು ಹೀಗೆ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರುವಾಗ ತೆಗೆದಂತಹ ವಿಡಿಯೋ. ನಾನು ಎರಡು ಸಲ ಹೋಗಿದ್ದೇನೆ, ಒಂದು ಸಲ ಫ್ರೆಂಡ್ಸ್ ಜೊತೆ ಹಾಗೂ ನನ್ನ ನೆಕ್ಸ್ಟ್ ಟೈಮ್ ನನ್ನ ಫ್ಯಾಮಿಲಿ ಜೊತೆ ಹೋಗಿದ್ದೆ. ಸೊ ಈ ವಿಡಿಯೋ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್, ತಪ್ಪದೆ ನೋಡಿ. ಫ್ರೆಂಡ್ಸ್ ಜೊತೆ ಹೋದವತ್ತಿನ ವಿಡಿಯೋ ಮತ್ತು ನನ್ನ ಮನೆಯಿಂದ ಫ್ಯಾಮಿಲಿ ಜೊತೆ ಹೋಗಿದ್ದೆಲ್ಲ ಅವತ್ತಿನ ವಿಡಿಯೋ, ಎರಡು ವಿಡಿಯೋ ಸಹ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್, ನೋಡಿ. ಈ gejjegiri ಎಂಬ ಪ್ಲೇಸ್ ಎಲ್ಲಿ ಬರ್ತದೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ತಾಲೂಕಿನಲ್ಲಿ ಬರುವಂತಹ ಪಡುಮಲೆ ಎಂಬ ಪ್ಲೇಸಲ್ಲಿ gejjegiri ಎಂಬ ಜ ಪ್ಲೇಸ್ ಬರ್ತದೆ ಫ್ರೆಂಡ್ಸ್, ನೋಡಿ. ಫ್ರೆಂಡ್ಸ್, ನಾವಿವಾಗ ಗೆಜ್ಜೆಗಿರಿಗೆ ರೀಚ್ ಆಗ್ತಾ ಬಂದ್ವಿ. ನಿಮಗೆ ಇವಾಗ ಕಾಣಿಸ್ತಾ ಉಂಟಲ್ಲ, ವಾಹನಗಳೆಲ್ಲ ಕಾಣ್ತಾ ಉಂಟು ನೋಡಿ. ಇವಾಗ gejjegiri temple ಕಾಣ್ತಾ ಉಂಟು ನೋಡಿ. ನಾನು ಇವಾಗ ಅಲ್ಲಿಗೆ ತಲುಪಿದ ನಂತರ ಫುಲ್ ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದೇನೆ ನೋಡಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ನಾನಿವತ್ತು gejjegiri ಟೆಂಪಲ್ಗೆ ಬಂದಿದ್ದೇನೆ. ನಿಮಗೆ ಎಲ್ಲರಿಗೂ ಈ ಟೆಂಪಲ್ ಹೇಗಿದೆ ಅಂತ ತೋರಿಸ್ಕೊಡ್ತೇನೆ ನಿಮಗೆ. ಸೊ ನೋಡಿ ಹೇಗಿದೆ ಟೆಂಪಲ್ ಅಂತೇಳಿ.
ಫ್ರೆಂಡ್ಸ್, ನೀವಿವಾಗ ನೋಡ್ತಾ ಇದ್ದೀರಾ ಗೆಜ್ಜೆಗಿರಿಯಲ್ಲಿರುವಂತಹ ಸೇವಾ ಕೌಂಟರ್. ಇಲ್ಲಿ ದಿನನಿತ್ಯದ ಪೂಜೆಯ ಸಮಯ ಹಾಗೂ ಸೇವೆಗಳ ವಿವರವನ್ನು ಇಲ್ಲಿ ತಿಳಿಸಿದ್ದಾರೆ. ನೀವಿವಾಗ ನೋಡ್ತಾ ಇರುವಂಥದ್ದು ದೇಯಿ ಬೈದ್ಯತಿ ಸತ್ಯಧರ್ಮ ಚಾವಡಿ ಅಂತ ಹೇಳ್ತಾರೆ.
ಇಲ್ಲಿ ಗೆಜ್ಜೆಗಿರಿಯಲ್ಲಿ ಒಳಗಡೆ ವೀಡಿಯೋಸ್ ಮಾಡಲಿಕ್ಕೆ ಇಲ್ಲ, ಅಂದರೆ ಪರ್ಮಿಷನ್ ಇಲ್ಲ, ಸೆಲ್ಫಿ ಹಾಗೂ ವೀಡಿಯೋಸ್ಗೆ ಪರ್ಮಿಷನ್ ಇಲ್ಲ. ಸೊ ಆದ ಕಾರಣ ನಾನು ಒಳಗಡೆ ವೀಡಿಯೋಸ್ ತೆಗಿಲಿಲ್ಲ, ಆದಷ್ಟು ಹೊರಗಡೆಯಿಂದ ತೆಗೆದಂತಹ ವಿಡಿಯೋ ಇದು. ನೀವು ಇವಾಗ ನೋಡ್ತಾ ಇರುವಂಥದ್ದು ತೀರ್ಥದ ಬಾವಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಇದರ ಒಳಗಡೆ ಪ್ರವೇಶ ಇಲ್ಲ ಅಂತ ಇಲ್ಲಿ ಬರೆದಿದ್ದಾರೆ ನೋಡಿ.
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಚಿಕ್ಕ ದೇವರ ಗುಡಿ ಇದೆ ನೋಡಿ.
ಫ್ರೆಂಡ್ಸ್, ನೀವಿವಾಗ ನೋಡ್ತಾ ಇದ್ದೀರಲ್ಲ ಎಣ್ಣೆ, ಇದು ಗೆಜ್ಜೆಗಿರಿಯಲ್ಲಿ ತಯಾರಾಗುವಂತಹ ಎಣ್ಣೆ. ಯಾವುದೇ ನೋವಿಗೂ ಆಗುವಂತಹ ಒಂದು ಎಣ್ಣೆ ಆಗಿದೆ. ತುಂಬ ಜನ ಇಲ್ಲಿಂದ ತಗೊಂಡು ಹೋಗ್ತಾರೆ. ಬರೀ ಅರವತ್ತು ರೂಪಾಯಿ ಇದಕ್ಕೆ. ಸೊ ಇಲ್ಲಿಂದ ಯಾವುದೇ ನೋವಿರಲಿ ಅದನ್ನು ಕಡಿಮೆ ಮಾಡುವಂತಹ ಒಂದು ಎಣ್ಣೆ ಆಗಿದೆ. ಅಂದರೆ ಒಳಗಡೆಯಿಂದ ಪ್ರಾರ್ಥನೆ ಮಾಡಿ ಕೊಡುವಂತಹ ಎಣ್ಣೆ ಆಗಿದೆ ಇದು. ಫ್ರೆಂಡ್ಸ್, ನೀವಿವಾಗ ನೋಡ್ತಾ ಇದ್ದೀರಾ ಮಾತೆ ದೇಯಿ ಬೈದೆತಿ ಮಹಾ ಸಮಾಧಿ ಇದು. ಇಲ್ಲಿ ಶಾಂತಿಯಿಂದ ಇರಿ ಅಂತೇಳಿ ಬರೆದುಂಟು ನೋಡಿ. ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇರುವಂಥದ್ದು ಕೋಟಿ ಚೆನ್ನಯರ ಮೂಲ ಸ್ಥಾನವಾದಂತಹ ಗರಡಿ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗುವಂತಹ ದಾರಿ ಇದು. ತುಂಬಾನೇ ಮೆಟ್ಟಲುಗಳಿವೆ, ಹತ್ತಿ ತುದಿಯಲ್ಲಿರುವಂತಹ ಒಂದು ಗುಡಿ ಇದೆ ಅಲ್ಲಿ. ಸೊ ಕೋಟಿ ಚೆನ್ನಯ ಹಾಗೂ ಸಾಯಾದೇಯಿ ಬೈದ್ಯತಿ ಅಂತ ಹೇಳ್ತಾರೆ. ಆ ಗುಡಿ ಇರುವಂಥದ್ದು ಟಾಪಲ್ಲಿ. ಸೊ ಅಲ್ಲಿಂದ ನೋಡಿದರೆ ಗೆ ಇದು ಹನುಮಗಿರಿ ಎಲ್ಲ ಕಾಣಿಸ್ತದೆ. ನಾನು ನಿಮಗೆ ತೋರಿಸ್ಕೊಡ್ತೇನೆ ಫ್ರೆಂಡ್ಸ್.
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಕಸಿನ್ಸಲ್ಲಿ ನೋಡಲಿಕ್ಕೆ ಸಿಕ್ಕಿದ್ರು. ಸೊ ಇವರು ಇವನ್ ಪರಿಚಯ ಇರ್ಬೋದು, ಗಣೇಶ್ ಅಂತೇಳಿ. ಅವನಿಗೂ ವ್ಲಾಗ್ ಸ್ಟುಡಿಯೋ ಅಂತ ಒಂದು ಚಾನಲ್ ಇದೆ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿ ಅವನಿಗೆ ಸಹ. ಇವನು ಇವರು ಕೂಡ ನನ್ನ ಕಸಿನೇ. ನಾವಿವಾಗ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸೊ ಸುಮ್ಮನೆ ಒಮ್ಮೆ ಜಸ್ಟ್ ವೀಡಿಯೋ ಮಾಡುವ ಅಂತೇಳಿ ಮಾಡಿದ್ದು. ಇವಳು ದಿವ್ಯಾ ಅಂತೇಳಿ ನನ್ನ ಅಕ್ಕನ ಫ್ರೆಂಡ್. ಸೊ ಅವಳ ಹೇರ್ ಸ್ಟೈಲ್ ನಾನೇ ಕಟ್ಟಿರೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅವಳ ಹೇರ್ ಸ್ಟೈಲ್ ಮಾಡಿರುವಂತಹ ವೀಡಿಯೋವನ್ನು ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ನೀವಿವಾಗ ನೋಡ್ತಾ ಇರುವಂಥ ಗುಡಿ ಕೋಟಿ ಚೆನ್ನಯ್ಯ ಹಾಗೂ ಸಾಯಾದೇಯಿ ಬೈದೇತಿ ಅವರ ಗುಡಿ ಇದು. ಸೊ ಇಲ್ಲಿ ಒಳಗಡೆ ಬಾಗಿಲು ತೆಗೆಯುವಂಥದ್ದು ನಾಲ್ಕು ಗಂಟೆಗೆ. ಸೊ ಎರಡು ಗಂಟೆಗೆ ಇದು ಕ್ಲೋಸ್ ಆಗ್ತದೆ ಮಧ್ಯಾಹ್ನ. ಫ್ರೆಂಡ್ಸ್, ನೀವಿವಾಗ ನೋಡ್ತಾ ಇರುವಂಥದ್ದು ನಾಗದೇವರ ಸನ್ನಿಧಿ, ನಾಗನ ಕಟ್ಟೆ ಅಂತ ಹೇಳ್ತಾರಲ್ಲ ಅದು. ಇಲ್ಲಿ ಟಾಪ್ ವ್ಯೂ ಅಂದರೆ ಈ ಗುಡಿಗೆ ಬರಬೇಕು ಅಂತ ಇದ್ರೆ ಮೆಟ್ಟಲಲ್ಲೇ ಬರಬೇಕು ಅಂತ ಇಲ್ಲ, ನಡ್ ಹೀಗೆ ಗಾಡಿಯಲ್ಲಿ ಬರುವವರಿಗೂ ಗಾಡಿ ಇಲ್ಲಿಗೆ ಬರ್ತದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಗೆಜ್ಜೆಗಿರಿಯ ಟಾಪಿಂದ ನೋಡಿದರೆ ಇದು ಹನುಮಗಿರಿ ಸ್ವಲ್ಪ ಕಾಣಿಸ್ತದೆ ನೋಡಿ. ಅಷ್ಟು ಕ್ಲಿಯರ್ ಏನಿಲ್ಲ, ಜಸ್ಟ್ ನೋಡಿ.
ನಾವು ಆವಾಗ ಬರುವಾಗ ಇಲ್ಲಾಗಿ ಬಂದದ್ದು ಫ್ರೆಂಡ್ಸ್. ತುಂಬಾ ಟಾಪಲ್ಲಿದ್ದೇವೆ ಇವಾಗ ನೋಡಿ. ಓಕೆ ಫ್ರೆಂಡ್ಸ್, gejjegiri ನಂದನ ಬಿತ್ತಿಲು ಕೋಟಿ ಚೆನ್ನಯರ ಮೂಲ ಸ್ಥಾನವನ್ನು ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ ಇವತ್ತಿನ ವಿಡಿಯೋ. ಸ ಸೊ ನಾವಿವಾಗ ನಾವು ಇಲ್ಲಿಂದ ಹನುಮಗಿರಿಗೆ ಹೋಗ್ತಾ ಇದ್ದೇವೆ. ಸೊ ಆ ವಿಡಿಯೋವನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಸೊ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, gejjegiri ಟೆಂಪಲ್ ಯಾವ ರೀತಿ ಇದೆ ಅಂತ ಹೇಳಿ ವ್ಯೂ ನೋಡಿದ್ರಲ್ಲ. ಸೊ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಅದೇ ರೀತಿ ಇವತ್ತು ಹಾಯ್ ಹೇಳಿ ಕೇಳಿದರೆ ಸುಮಿತ್ರಾ ಎಂಬವರು ಹಾಯ್ ಹೇಳಿ ಕೇಳಿದರೆ, ಹಾಯ್ ಸುಮಿತ್ರಾ ಅವರೇ, ಹೇಗಿದ್ದೀರಾ? ಅದೇ ರೀತಿ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಇದುವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್.